ಪ್ರಕೃತಿ ಸೃಷ್ಟಿಕರ್ತನ ಅಭೂತಪೂರ್ವ ವಿಸ್ಮಯ ಅದು ಶತಶತಮಾನಗಳಿಂದಲೂ ಮಾನವನಿಂದ ಭೇದಿಸಲು ಅಸಾಧ್ಯವಾದ ಕೌತುಕಗಳ ಆಗರ. ಬಗೆದಷ್ಟು ಮುಗಿಯದ, ಅರ್ಥೈಸಿಕೊಳ್ಳಲು ಯತ್ನಿಸಿದಷ್ಟು ರಹಸ್ಯಮಯವೆನಿಸುವ ಈ ನಿಸರ್ಗದಲ್ಲಿ ನಿಜಕ್ಕೂ ಅಗೋಚರ ಶಕ್ತಿಗಳು ನೆಲೆಸಿವೆಯಾ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋ ವಿಶೇಷ ಕಾರ್ಯಕ್ರಮವೇ Idu Saadhya. ಈ ಪ್ರಕೃತಿಯಲ್ಲಾಗುವ ಕೆಲವೊಂದು ಬದಲಾವಣೆಗಳಿಗೆ ಉತ್ತರವಿರೋದಿಲ್ಲ. ಯಾಕಂದ್ರೆ ಆ ಬದಲಾವಣೆಗಳ ಹಿಂದಿನ ರಹಸ್ಯ ಸಕಲ ಮಾನವ ಕುಲಕ್ಕೆ ಅರ್ಥವಾಗದೆ ನಿಗೂಢವಾಗಿರುತ್ತವೆ. ಅಂತಹ ನಿಗೂಢ ಅಚ್ಚರಿಗಳಿಗೆ ಪ್ರತ್ಯಕ್ಷ ಸಾಕ್ಷಿಯಾಗಿ ನಿಂತಿದೆ ಆ ಒಂದು ಕೆರೆ. ಈ ಕೆರೆಯಲ್ಲಿ ಜನ ಊಹಿಸಲು ಅಸಾಧ್ಯವಾದ ಹಲವಾರು ವಿಸ್ಮಯಗಳು ನಡೆಯುತ್ತಿವೆ. ಅವು ಸಕಲ ಮಾನವ ಕುಲವನ್ನ ಚಕಿತಗೊಳಿಸುತ್ತಿವೆ. ಹಾಗಾದ್ರೆ ಏನು ಆ ಕೆರೆ ಕತೆ?
ಈ ವಿಶಾಲ ಪ್ರಕೃತಿಯಲ್ಲಿ ಮೇಲಿಂದ ಮೇಲೆ ವಿಚಿತ್ರ ಬದಲಾವಣೆಗಳು ನಡೆಯುತ್ತಲೇ ಇರುತ್ತವೆ. ಅಂತಹ ವಿಚಿತ್ರಗಳು ಪ್ರಕೃತಿಗೆ ವಿರುದ್ಧವೆನಿಸಿ ಸಕಲ ಜೀವಿಗಳನ್ನ ಬೆಚ್ಚಿ ಬೀಳಿಸ್ತಾ ಇರ್ತವೆ. ಆಧುನಿಕ ಜಗತ್ತು ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದಿದ್ದರೂ ಇಂತಹ ವಿಚಿತ್ರಗಳಿಗೆ ಕಾರಣವನ್ನ ಹುಡುಕಲಾಗಿಲ್ಲ. ಯಾಕಂದ್ರೆ ಇಂತಹ ವಿಚಿತ್ರಗಳ ಹಿಂದೆ ಒಂದು ಕಾಣದ ಶಕ್ತಿ ಇದೆ. ಆ ಶಕ್ತಿಗೆ ರೂಪವಿಲ್ಲ, ಆದರೆ ಅದರ ಕೆಲಸ ಮಾತ್ರ ನಿರಂತರವಾಗಿ ನಡೆಯುತ್ತಲೇ ಇರುತ್ತೆ. ಅಷ್ಟೇ ಅಲ್ಲ, ಈ ವಿಸ್ಮಯಕಾರಕ ಭೂಮಿಯನ್ನ ಹುಟ್ಟುಹಾಕಿದ್ದು ಕೂಡ ಆ ಕಾಣದ ಶಕ್ತಿಯೇ. ಇಂತಹ ರಹಸ್ಯಕಾರಕ ಪ್ರಕೃತಿಯಲ್ಲಿ ಜನ ಬೆಚ್ಚಿ ಬೀಳುವಂತಹ ವಿಚಿತ್ರಗಳನ್ನ ಮಾಡುತ್ತಾ ಅರ್ಥವಾಗದ ಪ್ರಶ್ನೆಯಾಗಿ ಕಾಡ್ತಾ ಇದೆ ಒಂದು ಕೆರೆ. ವಿಶಾಲವಾದ ಕೆರೆ ನೋಡಿದರೆ ಕಡಲು ನೆನಪಿಸುವ ನೀರಿನ ಅಲೆಗಳು ನೋಡಲು ಮಾಮೂಲಿನಂತೆ ಕಂಡರು ಇಂತಹ ವಿಶಾಲ ಕೆರೆಯಲ್ಲಿ ನಡೆಯುವ ವಿಸ್ಮಯಗಳು ಎಂಥವರನ್ನೂ ಕೂಡ ಬೆಕ್ಕಸ ಬೆರಗಾಗಿಸುತ್ತವೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯ ರಾತ್ರಿಯಂದು ಈ ಕೆರೆಯ ಹತ್ತಿರ ಬಂದರೆ ಒಂದು ವಿಧವಾದ ಸಂಗೀತ ಕೇಳಿಸುತ್ತಂತೆ. ಸುಮಾರು ಜನ ಸ್ಥಳೀಯರು ರಾತ್ರಿಯ ಹೊತ್ತು ಇಲ್ಲಿಗೆ ಬಂದಾಗ ಆ ಸಂಗೀತವನ್ನ ಕೇಳಿದ್ದಾರಂತೆ.
ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಅಂತ ಒಳ್ಳೆಯ ದಿನಗಳಲ್ಲಿ ಇಲ್ಲಿ ಒಂದು ಗೆಜ್ಜೆನಾದ, ಒಂದು ಇಂಪಾದ ಒಂದು ಯಾವುದೋ ಒಂದು ಒಳ್ಳೆಯ ವಿಶೇಷ ಕಾರ್ಯಕ್ರಮ ನಡೆಯುವಂಥ ನಾದಗಳು ಇಂದು ಕೂಡ ಕೇಳುತ್ತೆ. ನನ್ನ ಅನುಭವದಲ್ಲಿ ಇದೆ, ನಾವು ಸತ್ಯವಾಗಿ ಕೇಳಿರುವಂಥ ಸಾಕಷ್ಟು ಘಟನೆಗಳು ಇದೆ.
ಈ ಕೆರೆಯಲ್ಲಿ ಒಂದು ಅದ್ಭುತ ಕಾರಕ ಶಕ್ತಿ ಇದೆ. ಇಲ್ಲಿ ನಡೆಯುವ ಪ್ರತಿಯೊಂದು ಅಚ್ಚರಿಗಳಿಗೂ ಆ ಶಕ್ತಿಯೇ ಕಾರಣ. ಆ ಶಕ್ತಿ ಸದಾ ಈ ಕೆರೆಯಲ್ಲಿ ಸುತ್ತುತ್ತಿರುತ್ತಂತೆ. ಇಂತಹ ಶಕ್ತಿ ಇರುವ ಆ ಕೆರೆಯ ಆಳವನ್ನ ಇದುವರೆಗೂ ಯಾರೂ ಕಂಡಿಲ್ಲವಂತೆ.
ಇದು ಆಳ ಕಂಡರಿಲ್ಲ, ನೀರಿಂದ ಕಂಡರಿಲ್ಲ, ಸಾವಿರಾರು ವರ್ಷದಿಂದ ಆಗಿರೋದು.
ಜೊತೆಗೆ ಈ ನೀರು ಮಾಮೂಲಿನಂತಿರದೆ ಒಂದು ಬಗೆಯ ಹೊಳಪನ್ನ ಹೊಂದಿದೆ. ಅಚ್ಚರಿ ಎಂದರೆ ಯಾವ ಕೆರೆಯ ನೀರಲ್ಲೂ ಕಾಣದ ಒಂದು ಅಚ್ಚರಿ ಈ ಶಕ್ತಿಯ ಕೆರೆಯಲ್ಲಿದೆ. ಈ ನೀರನ್ನ ತೀರ್ಥದ ರೂಪದಲ್ಲಿ ಮನೆಗೆ ತೆಗೆದುಕೊಂಡು ಹೋಗಿ ಎರಡು ಮೂರು ದಿನ ಇಟ್ಟರೆ ಈ ನೀರಿನಿಂದ ಕರ್ಪೂರದ ವಾಸನೆ ಬರುತ್ತೆ.
ಮತ್ತು ಸರ್ ಅದಕ್ಕೆ ಅದು ಆ ನೀರನ್ನು ತಗೊಂಡೋಗಿ ನಾವು ಒಂದು ವಾರ ಹದಿನೈದು ದಿವಸ ಮಡಿಕೊತೀವಿ ಮನೇಲಿ. ಆ ಮನೇಲಿ ಮಡಿಕೊಂಡು ಕುಡಿದ್ರೆ ಕರ್ಪೂರ ಸ್ಮೆಲ್ ನೀರು ಬರುತ್ತೆ, ಕರ್ಪೂರ ಸ್ಮೆಲ್ಲು. ಈಗ ಅಲ್ಲಿ ಕುಡಿದ್ರೆ ಏ ಕರ್ಪೂರ ಸ್ಮೆಲ್ ಬರೋಲ್ಲ. ಅದೇ ನೀರನ್ನ ತಗೊಂಡೋಗಿ ಒಂದು ಮೂರು ದಿವಸ ಮಡಿಕೊಂಡು ಮನೇಲಿ ಕುಡೀರಿ, ಬರೀ ಕರ್ಪೂರ ಸ್ಮೆಲ್ ಬರುತ್ತೆ.
ಇನ್ನೊಂದು ವಿಚಿತ್ರವೆಂದರೆ ಈ ಶಕ್ತಿ ಇರುವ ಈ ಸ್ಥಳಕ್ಕೆ ಬಂದು ಆ ಶಕ್ತಿಯ ಹತ್ತಿರ ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ಸಂಕಲ್ಪ ಮಾಡಿಕೊಂಡರೆ ಅಂಥವರ ಕಷ್ಟಗಳು ದೂರಾಗುತ್ತವಂತೆ. ಅಂತಹ ಉದಾಹರಣೆಗಳು ಇಲ್ಲಿ ಸಾಕಷ್ಟಿವೆ.
ಸರ್, ನಾವು ಮನೇಲಿ ತುಂಬ ತೊಂದರೆ ಇತ್ತು. ತೊಂದರೆ ಅಂದರೆ ತುಂಬ ಸಾಲದಲ್ಲಿದ್ದು, ಸಾಲದಲ್ಲಿ ಅಂದರೆ ತುಂಬ ಮನೇಲಿ ನೋವು ಸಂಕಟ ಇದರಲ್ಲಿದ್ದು. ಇಂಥ ಸ್ಥಿತಿಲಿದ್ದಾಗ ಇಲ್ಲಿ ಜನಗಳು, ಭಕ್ತಾದಿ ಜನಗಳು ಬಂದು ಎಲ್ಲರೂ ಹೇಳ್ತಿದ್ರು, ಇಂಥದ್ದೊಂದು ಕೆರೆ ಇದೆ, ಅಲ್ಲೋಗಿ ಹರಕೆ ಮಾಡಿಕೊಂಡ್ರೆ ನಿಮ್ಗೆ ಪರಿಹಾರ ಆಗುತ್ತೆ ಕಷ್ಟ ಅಂತ ಹೇಳಿದರು. ಇದು ಮೂರನೇ ಸಲ ಬಂದಿರೋದು. ಯಾವುದೋ ದುಡ್ಡು ಬರಬೇಕಾಯ್ತು, ಬಂತು ಸರ್.
ತಮ್ಮ ಕೋರಿಕೆ ಈಡೇರಿದ ಮೇಲೆ ಅಂಥ ಜನರು ಈ ಕೆರೆಗೆ ಬಂದು ಈ ಶಕ್ತಿಗೆ ಏನಾದರೊಂದು ಕಾಣಿಕೆ ನೀಡಬೇಕು. ಒಂದು ವೇಳೆ ಅಂಥವರು ಕೋರಿಕೆ ಈಡೇರಿದ ಮೇಲೆಯೂ ಇಲ್ಲಿ ಬಂದು ಈ ಶಕ್ತಿಗೆ ಕಾಣಿಕೆಯನ್ನ ನೀಡದೆ ಹೋದರೆ ಅಂಥವರ ಮನೆಯನ್ನ ಹುಡುಕಿಕೊಂಡು ಹೋಗಿ ಅವರಿಗೆ ಭಯಂಕರ ರೂಪದಲ್ಲಿ ದರ್ಶನ ನೀಡಿ ಎಚ್ಚರಿಕೆ ಕೊಟ್ಟು ಬರುತ್ತಂತೆ. ಆಗಲೂ ಅವರು ಬರದೆ ಹೋದರೆ ಅಂಥವರಿಗೆ ಅಪಾಯ ಖಂಡಿತವಂತೆ.
ಆ ಹರಕೆನೇ ಮರ್ತುಬಿಟ್ಟಿದ್ದಾರೆ ಅವರು. ಮರ್ತುಬಿಟ್ಟು ಆರು ವರ್ಷ ಆಗಿದೆ. ಆರು ವರ್ಷ ಆದಾಗ ದೇವತೆ ಹೋಗ್ಬಿಟ್ಟು ಅವ್ರ ಮನೆಯೊಳಗೆ ಸೇರ್ಕೊಂಡಿತ್ತಂತೆ. ಸೇರ್ಕೊಂಬಿಟ್ಟು ಇವ್ರು ದೊಣ್ಣೆ ಎತ್ತಕ್ಕೆ ಅವ್ರು ಮಾಯ ಆಗೋದು, ತಿರ್ಗಾ ವಾಪಸ್ಸು ಅವರು ಇದು ಮಾಡಿದಾಗ ಈಚೆ ಕಡೆ ಬಂದ್ಬಿಡೋದಂತೆ.
ಈ ಶಕ್ತಿ ಮಾಡ್ತಾ ಇರುವ ಅದ್ಭುತಕಾರಕ ಅಚ್ಚರಿಗಳಿಗೆ ಲೆಕ್ಕವಿಲ್ಲ. ಕೆಲವು ದಿನಗಳ ಹಿಂದೆ ಇಲ್ಲಿ ಎಲ್ಲರೂ ಬೆಚ್ಚಿ ಬೀಳುವಂತಹ ಘಟನೆ ನಡೆದು ಹೋಗಿದೆ. ಇವರು Muthappa Rai, ಜಯ ಕರ್ನಾಟಕ ಸೇನೆಯ ಸಂಸ್ಥಾಪಕರು. ಇವರು ಕೂಡ ಈ ಶಕ್ತಿಯ ಚಮತ್ಕಾರವನ್ನ ಕಂಡವರಲ್ಲಿ ಜೀವಂತ ಸಾಕ್ಷಿಯಾಗಿದ್ದಾರೆ. ಮೊದಲಿನಿಂದಲೂ ಪರಿಸರ ಪ್ರೇಮಿಯಾದ ಇವರಿಗೆ ಬೆಟ್ಟಗುಡ್ಡ ಸುತ್ತುವುದು, ಕೃಷಿ ಎಂದರೆ ಎಲ್ಲಿಲ್ಲದ ಇಷ್ಟ ಇವರಿಗೆ.
ನಾನು ವನ್ಯಪ್ರೇಮಿ. ನನಗೆ ಗುಡ್ಡ, ಬೆಟ್ಟ, ನದಿ, ಗ್ರೀನರಿ ಅಂದರೆ ತುಂಬ ಇಷ್ಟ. ನನಗೆ ಕೃಷಿ ಅಂದರೂ ತುಂಬ ಇಷ್ಟ.
ಒಂದಿನ ಹಾಗೆ ಸುತ್ತಾಡುತ್ತಾ ಪರಿಸರದ ಸೊಬಗನ್ನ ಸವಿಯುತ್ತಾ ಈ ಸ್ಥಳಕ್ಕೆ ಬರುತ್ತಾರೆ. ಅಂತಹ ಸಮಯದಲ್ಲಿ ಈ ಸುಂದರವಾದ ಕೆರೆಯ ಸ್ಥಳ ಇವರ ಕಣ್ಣಿಗೆ ಗೋಚರಿಸುತ್ತೆ. ಅದ್ಭುತಕಾರಕ ಕೆರೆಯ ಸ್ಥಳ ಅವರನ್ನ ತಕ್ಷಣಕ್ಕೆ ತನ್ನತ್ತ ಸೆಳೆಯುತ್ತೆ. ಕೂಡಲೇ ಆ ಕೆರೆಯ ಪಕ್ಕದಲ್ಲಿ ಜಮೀನು ತೆಗೆದುಕೊಳ್ಳುವ ನಿರ್ಧಾರ ಮಾಡುತ್ತಾರೆ. ಅದರಂತೆ ಸ್ಥಳೀಯರನ್ನ ಸಂಪರ್ಕಿಸಿ ಅಲ್ಲಿ ಜಮೀನನ್ನು ಪಡೆದುಕೊಳ್ಳುತ್ತಾರೆ.
ನಾನು ಎಷ್ಟೋ ಪ್ರಪಂಚದಲ್ಲಿ ಎಷ್ಟೋ ಕಡೆ ಸುತ್ತಿದ್ದೇನೆ, ಆದರೆ ಇಂಥ ಒಂದು ಸುಂದರವಾದಂಥ ಒಂದು ಕೆರೆಯನ್ನು ನಾನು ನನ್ನ ಜೀವನದಲ್ಲಿ ನೋಡಿಲ್ಲ. ಇಲ್ಲೇ ಪಕ್ಕದಲ್ಲೊಂದು ಜಮೀನು ತಗೊಂಡ್ರೆ ಹೇಗೆ ಅಂತ ನನಗೊಂದು ಆಸೆ ಆಯಿತು. ನಾನು ಅಲ್ಲೇ ಒಂದು ಪಕ್ಕದಲ್ಲೊಂದು ಮೂವತ್ತು ಎಕರೆ ಜಮೀನು ತಗೊಂಡೆ.
ಆ ಜಮೀನು ಕೃಷಿಗೆ ಯೋಗ್ಯವಲ್ಲದರಿಂದ ಅಲ್ಲಿ ಗಿಡಗಳನ್ನು ಬೆಳೆಸಬೇಕು, ಅಲ್ಲಿ ಗಿಡ ಮರಗಳು ಬೆಳೆದ್ರೆ ಈ ಕೆರೆಗೆ ಒಂದು ಶೋಭೆ ಇರುತ್ತೆ ಎಂದು ನಿರ್ಧರಿಸಿ ಅಲ್ಲಿ ಸಸಿಗಳನ್ನು ನೆಡುತ್ತಾರೆ.
ಬಟ್ ಅಷ್ಟು ಮಣ್ಣಷ್ಟು ಚೆನ್ನಾಗಿಲ್ಲ, ಕಲ್ಲು ಮಣ್ಣಿಂದ ಮಿಶ್ರಿತವಾದಂಥ ಮಣ್ಣು, ಕೃಷಿಗೆ ಯೋಗ್ಯವಾದಂಥ ಪ್ಲೇಸು ಅಲ್ಲ ಅಂತ ನಾನು ತಿಳ್ಕೊಂಡೆ. ನಾನು ಸಸಿ ಹಾಕಿದರೆ ಆ ಕೆರೆಗೆ ಇನ್ನೂ ಅಂದ ಆಗುತ್ತೆ. ಸುತ್ತಮುತ್ತ ಬೆಟ್ಟಗಳೆಲ್ಲ ಖಾಲಿ ಬೋಳಾಗಿದೆ, ಗಿಡ ಮರಗಳಿದ್ದರೆ ಇನ್ನೂ ಆ ನದಿ ಭಾಳ ಚೆನ್ನಾಗಿ ಅದಕ್ಕೆ ಶೋಭೆ ಆಗುತ್ತೆ ಅಂಥೇಳಿ ನಾನೊಂದು ಇಪ್ಪತ್ತು ಸಾವಿರ ಗಿಡ ಹಾಕಿದೆ.
ಕೆಲವು ದಿನಗಳು ಕಳೆದ ನಂತರ ಆ ಸಸಿಗಳು ಬೆಳೆದು ಗಿಡಗಳಾಗ್ತವೆ. ಒಂದಿನ ರಾತ್ರಿ ಮಲಗಿದಾಗ ಇವರಿಗೆ ಈ ಸ್ಥಳದಲ್ಲಿ ಒಂದು ಧಾರ್ಮಿಕ ಸಂಸ್ಥೆಯನ್ನ ನಿರ್ಮಿಸುವಂತೆ ಆ ಶಕ್ತಿ ಸೂಚಿಸುತ್ತೆ. ಬೆಚ್ಚಿದ ಇವರಿಗೆ ಅದರ ಇಚ್ಛೆಯಂತೆ ಈ ಸ್ಥಳದಲ್ಲಿ ಒಂದು ದೇವಸ್ಥಾನವನ್ನ ಕಟ್ಟಬೇಕೆಂದು ಇಚ್ಛೆಯಾಗುತ್ತೆ.
ದೇವಸ್ಥಾನಕ್ಕೆ ಕೊಟ್ಟರೆ ಒಳ್ಳೆ ದೇವಸ್ಥಾನ ಅಲ್ಲಿ ಬಂದರೆ ಒಳ್ಳೇದಾಗ್ಬೋದು ಅಂತ ಹೇಳುವಂಥದ್ದು ಏನೋ ಒಂದು ರಾತ್ರಿ ನಿದ್ರೆ ಮಾಡ್ತಾ ಇರುವಾಗ ನನಗೆ ಹೇಳಿದಾಗಾಯಿತು.
ಕೃಷ್ಣ ಪರಮಾತ್ಮನ ಆರಾಧಕರಾದ ಇವರು ಮರುದಿನ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಬಂದು ಇಲ್ಲಿಯ ವ್ಯವಸ್ಥಾಪಕರಿಗೆ ಆ ಸ್ಥಳದ ಮಹಿಮೆಯನ್ನ ಹೇಳಿ ತಮ್ಮ ಇಚ್ಛೆಯನ್ನ ವ್ಯಕ್ತಪಡಿಸುತ್ತಾರೆ. ಇವರ ಇಚ್ಛೆಗೆ ಅವರು ಕೂಡ ಒಪ್ಪುತ್ತಾರೆ.
ನಾನು ಹರೇ ಕೃಷ್ಣ ಟೆಂಪಲ್ಗೆ ಹೋಗ್ತಾ ಇದ್ದೆ. ಭಾಳ ಚಂದದ ಟೆಂಪಲ್, ಒಳ್ಳೆ ಕಾರ್ಯಕ್ರಮಗಳು, ಬಡ ಮಕ್ಕಳಿಗೆ ಊಟ ಕೊಡೋದು, ಒಳ್ಳೆ ಕೃಷ್ಣನ ದೇವಸ್ಥಾನ ಇದೆ, ಯಾಕೆ ಅವರಿಗೆ ಕೊಡಬಾರ್ದು ಅಂಥೇಳಿ ಒಂದು ದಿವಸ ನಮ್ಮ ಹರೇ ಕೃಷ್ಣ ಟೆಂಪಲ್ನ ದಾಸವರನ್ನ ಕರೆದೆ. ಸರ್, ನಿಮಗೇನಾದರೂ ಒಂದು ಜಾಗ ಬೇಕಾ ಒಳ್ಳೆ ದೇವಸ್ಥಾನ ಕಟ್ಟೋದಿದ್ದರೆ ಅಂತ. ಎಲ್ಲಿ ಅಂತ ಹೇಳಿದರು. ಭಾಳ ಸುಂದರವಾದ ಪ್ಲೇಸು, ಒಳ್ಳೆ ಕೆರೆ ಇದೆ, ಅದರ ಪಕ್ಕದಲ್ಲಿ ತಪ್ಪಲಲ್ಲಿ ಒಂದು ಒಳ್ಳೆ ದೇವಸ್ಥಾನವನ್ನು ನೀವು ಕಟ್ಟಿದರೆ ಭಾಳ ವಿಶ್ವವಿಖ್ಯಾತವಾಗುತ್ತೆ ಅಂತ ಹೇಳಿದರು. ಸರಿ, ನೋಡಿ ಬರುವ ಅಂತ ಹೇಳಿದರು. ನೋಡಿದಲ್ಲಿ ಅವರು ತಲ್ಲೀನರಾಗಿಬಿಟ್ರು, ಇಂಥ ಒಂದು ಜಾಗ ಇಲ್ಲೇ ಮಾಡಿದರೆ ಏನು ಅಂತ.
ಕೂಡಲೇ ಈ ಸ್ಥಳಕ್ಕೆ ಬಂದು ವೀಕ್ಷಿಸಿದಾಗ ಶ್ರೀಕೃಷ್ಣ ದೇವಸ್ಥಾನದ ವ್ಯವಸ್ಥಾಪಕರಿಗೂ ಈ ಸ್ಥಳ ತುಂಬಾ ಇಷ್ಟವಾಗುತ್ತೆ. ಅದರಂತೆ ದೇವಸ್ಥಾನ ನಿರ್ಮಿಸಲು ಸ್ಥಳದ ಪರಿಶೀಲನೆಯೂ ಆಗುತ್ತೆ.
ಅಲ್ಲಿ ಶ್ರೀಕೃಷ್ಣನ ದೇವಸ್ಥಾನ ನಿರ್ಮಿಸಲು ಸ್ಥಳದ ಪರಿಶೀಲನೆಗೆ ವ್ಯವಸ್ಥಾಪಕರನ್ನ ಕರೆಸಲಾಯಿತು. ಆ ಸಂದರ್ಭದಲ್ಲಿ ಮುತ್ತಪ್ಪರೈಯವರಿಗೆ ಅಲ್ಲಿಯ ಶಕ್ತಿ ಒಂದು ಅದ್ಭುತ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಇದರಿಂದ ಎಲ್ಲರೂ ಬೆಚ್ಚಿ ಬೀಳ್ತಾರೆ. ಹಾಗಾದ್ರೆ ಯಾವುದು ಆ ರೂಪ, ಅದರ ಹಿನ್ನೆಲೆ ಆದ್ರೂ ಏನು, ಇದೆಲ್ಲವನ್ನ ನೋಡೋಣ ಒಂದು ಬ್ರೇಕ್ ಆದ್ಮೇಲೆ. ದೇವಸ್ಥಾನ ನಿರ್ಮಾಣವಾಗುವ ಜಾಗದ ಅಳತೆಯನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಮುತ್ತಪ್ಪರೈಯವರಿಗೆ ಬೋಟು ಹತ್ತಿ ಆ ಕೆರೆಯನ್ನೆಲ್ಲ ಒಂದು ಸಾರಿ ಸುತ್ತುವ ಇಚ್ಛೆಯಾಗುತ್ತೆ. ಅದರಂತೆ ತಮ್ಮ ತಂಡದೊಂದಿಗೆ ಬೋಟಿನಲ್ಲಿ ಕುಳಿತು ಆ ಕೆರೆಯಲ್ಲಿ ವಿಹರಿಸುತ್ತಿರುತ್ತಾರೆ. ಆಗ ಆ ಕೆರೆಯ ಶಕ್ತಿ ಒಂದು ವಿಶೇಷ ಸರ್ಪದ ರೂಪದಲ್ಲಿ ಕಾಣಿಸಿಕೊಳ್ಳುತ್ತೆ. ಜೊತೆಗೆ ಆ ಸರ್ಪದ ಹಿನ್ನೆಲೆಯನ್ನ ವಿಚಾರಿಸಿದಾಗ ಅಲ್ಲಿ ತಿಳಿದು ಬಂದ ವಿಷಯ ತುಂಬಾನೇ ಕುತೂಹಲಕಾರಿಯಾಗಿತ್ತು.
ಶ್ರೀಕೃಷ್ಣ ದೇವಸ್ಥಾನದ ವ್ಯವಸ್ಥಾಪಕರು Muthappa Rai ಅವರ ಇಚ್ಛೆಯಂತೆ ಈ ಕೆರೆಯ ಸ್ಥಳಕ್ಕೆ ಬರ್ತಾರೆ. ಇಲ್ಲಿ ಶ್ರೀಕೃಷ್ಣನ ದೇವಸ್ಥಾನ ನಿರ್ಮಾಣದ ಸಿದ್ಧತೆ ಜೋರಾಗಿ ನಡೆಯುತ್ತೆ. ಅಂತಹ ಸಂದರ್ಭದಲ್ಲಿ Muthappa Rai ಅವರಿಗೆ ಈ ಸುಂದರವಾದ ಕೆರೆಯನ್ನ ಒಂದು ಸಾರಿ ಸುತ್ತಬೇಕೆಂದು ಇಚ್ಛೆಯಾಗುತ್ತೆ. ಅದಕ್ಕೂ ಮೊದಲು ಇವರ ಕೆಲ ಗೆಳೆಯರ ತಂಡ ಇಡೀ ಕೆರೆಯನ್ನೆಲ್ಲ ಸುತ್ತು ಹೊಡೆದುಕೊಂಡು ಬರುತ್ತೆ.
ಫಸ್ಟ್ ಒಂದು ರೌಂಡು ನನ್ನ ಫ್ರೆಂಡ್ಸ್ಗಳು ಬೋಟಲ್ಲಿ ಹೋದರು, ಎಲ್ಲ ಸುತ್ಕೊಂಡು ಬಂದರು. ಸುಮಾರು ಬರೋಕೆ ಒಂದು ಗಂಟೆ ಆಗುತ್ತೆ.
ಆನಂತರ ಇವರು ತಮ್ಮ ಉಳಿದ ಗೆಳೆಯರ ತಂಡದ ಜೊತೆ ಬೋಟ್ ಹತ್ತಲು ಬರುತ್ತಾರೆ. ಆಗ ಇದ್ದಕ್ಕಿದ್ದಂತೆ ಇವರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಕಾಡತೊಡಗುತ್ತೆ. ಅದು ಈ ಕೆರೆಯ ಸುತ್ತಮುತ್ತ ಸುಮಾರು ದೇವಸ್ಥಾನಗಳಿವೆ, ಆದರೆ ಸ್ಥಳೀಯರು ಯಾರೂ ಕೂಡ ಆ ದೇವಸ್ಥಾನಗಳನ್ನು ಅಭಿವೃದ್ಧಿಪಡಿಸಿಲ್ಲ. ಆ ದೇವರುಗಳ ಪೂಜೆ ಪುನಸ್ಕಾರಗಳನ್ನು ಸರಿಯಾಗಿ ಮಾಡಿದ್ದರೆ ಈ ಪ್ರದೇಶದ ನದಿ ಬತ್ತುತ್ತಿರಲಿಲ್ಲ. ಇಲ್ಲಿರೋ ಯಾವುದಾದರೂ ಒಂದು ದೇವಸ್ಥಾನ ನನಗೆ ಕೊಟ್ಟಿದ್ದರೆ ನಾನು ಅಭಿವೃದ್ಧಿಪಡಿಸಬಹುದಿತ್ತು ಎಂಬ ಅನಿಸಿಕೆ ಮನಸ್ಸಿನಲ್ಲಿ ತಾಂಡವವಾಡುತ್ತೆ.
ಇಲ್ಲಿ ತುಂಬ ದೇವಸ್ಥಾನಗಳಿದೆ, ಆದರೆ ಯಾವ ದೇವಸ್ಥಾನವನ್ನು ಚೆನ್ನಾಗಿ ನೋಡಿಕೊಂಡಿಲ್ಲ ಇಲ್ಲಿಯ ಜನರು. ಯಾಕೆ ನೋಡಿಕೊಂಡಿಲ್ಲ? ಒಂದು ಪೇಂಟ್ ಇಲ್ಲ ಸರಿಯಾಗಿ, ದೇವಸ್ಥಾನ ಭಾಳ ಅವ್ಯವಸ್ಥೆಯಾಗಿದೆ. ಇದನ್ನೆಲ್ಲ ಇವರು ನೋಡಿಕೊಂಡ್ರೆ ಕಾವೇರಿ ನೀರು ಬತ್ತಲಿಕ್ಕೆ ಚಾನ್ಸ್ ಇಲ್ಲ. ಯಾವುದಾದ್ರೂ ಒಂದು ದೇವಸ್ಥಾನ ನನಗೆ ಕೊಟ್ಟಿದ್ದರೆ ನಾನದನ್ನು ಅಭಿವೃದ್ಧಿಪಡಿಸ್ತಿದ್ದೆ ಅಂತ ಮನಸ್ಸಲ್ಲಿ ನೆನೆಸ್ಕೊಂಡೆ.
ಅದೇ ಯೋಚನೆಯಲ್ಲಿಯೇ ಬೋಟು ಹತ್ತುತ್ತಾರೆ. ಬೋಟು ಕೆರೆಯಲ್ಲಿ ಸುಮಾರು ದೂರ ಕ್ರಮಿಸಿತ್ತು. ಆಗ ಇದ್ದಕ್ಕಿದ್ದಂತೆ ಇವರಿಗೆ ಒಂದು ಅಚ್ಚರಿ ಎದುರಾಗುತ್ತೆ. ಅದು ಇವರ ಬೋಟಿನಿಂದ ಸುಮಾರು ನೂರು ಮೀಟರ್ ದೂರದಲ್ಲಿ ನೀರಿನಲ್ಲಿ ಪಳಪಳನೆ ಹೊಳೆಯುವ ಒಂದು ಆಕೃತಿ ಗೋಚರಿಸುತ್ತೆ. ಇವರು ಅಚ್ಚರಿಗೊಂಡು ಅದೇನಿರ್ಬೋದು ಎಂದು ತಂಡದಲ್ಲಿ ವಿಚಾರಿಸುತ್ತಾರೆ.
ಹೋಗ್ತಾ ಇದ್ದಾಗೆ ಸುಮಾರು ಒಂದು ನೂರು ಮೀಟರ್ ದೂರದಲ್ಲಿ ಏನೋ ಒಂದು ಹೊಳಿತಾ ಇರೋದು ಕಾಣ್ತಾ ಇತ್ತು. ಅಲ್ಲೇ ಅಲ್ಲಿಯ ಲೋಕಲ್ ಒಬ್ಬರು ಆದಿಶೇಷ ಅಂತ ನನ್ನೊಟ್ಟಿಗಿದ್ದರು. ಅವನಲ್ಲಿ ಕೇಳಿದೆ, ನೋಡಿ ಏನೋ ಹೊಳಿತಾ ಇದೆ, ಏನದು ನೀರಿನ ಮಧ್ಯದಲ್ಲಿ? ಅವನು ಹೇಳಿದ, ಏನೋ ಕಾಟ್ಲ ಮೀನು ಬಲೆಯಲ್ಲಿ ಸಿಕ್ಕಿರಬೇಕು ಅಂತ ಹೇಳಿದ. ಬಲೆ ಹಾಕಿದ್ದಾರೆ, ಅದರಲ್ಲಿ ಕಾಟ್ಲ ಮೀನು ಸಿಕ್ಕಿರಬೇಕು ಅಂತ ಹೇಳಿದ. ನೋಡ ನೋಡಿಯೇ ಬಿಡುವ, ಸ್ವಲ್ಪ ಮುಂದೆ ಹೋಗುವ, ಕಾಟ್ಲ ಮೀನು ಏನಿದೆ ನೋಡುವ ಅಂತ ಹೇಳಿದೆ.
ಇವರಿಗೆ ಅದನ್ನು ಹತ್ತಿರದಿಂದ ನೋಡುವ ಕುತೂಹಲ ಕಾಡುತ್ತೆ. ತಕ್ಷಣಕ್ಕೆ ಅದರ ಹತ್ತಿರ ಬೋಟು ಓಡಿಸುತ್ತಾರೆ. ಆಗ ಅಲ್ಲಿ ಇವರು ಬೆಚ್ಚಿ ಬೀಳುವಂತಹ ಒಂದು ಆಕೃತಿ ಕಾಣಿಸುತ್ತೆ. ಅದುವೇ ಒಂದು ಅಸಾಮಾನ್ಯ ಸರ್ಪ.
ಇದ್ದರೆ ಬಂದು ಹೀಗೆ ಬಂದು ಹೀಗೆ ನಿಂತು ಹೆಡೆ ಎತ್ತಿಬಿಡ್ತು. ನಾನು ಇಷ್ಟವರೆಗೆ ಲೈಫಲ್ಲಿ ಕೇಳಿಲ್ಲ, ನಾಗರಾವು ಒಂದು ಬಂದು ನೀರಿನ ಅಡಿಯಿಂದ ಬಂದು ನೀರಲ್ಲಿ ಬಂದು ಹೆಡೆ ಎತ್ತೋದು. ಇಡೀ ಈಗಲೂ ನನ್ನ ಕೈಯ ಕೂದಲೆಲ್ಲ ಮೇಲೆ ಬರ್ತಾ ಇದೆ ನೋಡಿ. ನಿಮಗೆ ಅದನ್ನು ಹೇಳುವಾಗಲೇ ನನಗೆ ಆಶ್ಚರ್ಯ ಆಗುತ್ತೆ. ಹಾವು ಬಂದು ಹೀಗೆ ಹೆಡೆಯನ್ನು ಎತ್ತಿತು.
ಅದನ್ನು ಕಂಡು ಇವರ ಇಡೀ ತಂಡ ಬೆಚ್ಚಿ ಬೀಳುತ್ತೆ. ಜೊತೆಗೆ ಅದು ಅಸಾಮಾನ್ಯವಾಗಿ ಕಂಡಿದ್ದರಿಂದ ಮನಸ್ಸಿನಲ್ಲಿ ತುಂಬಾ ಹೆದರಿಕೆಯಾಗುತ್ತೆ. ಹೆದರುತ್ತಲೇ ಇವರ ಗೆಳೆಯರು ಅದರ ಫೋಟೋಗಳನ್ನು ತೆಗೆಯುತ್ತಾರೆ.
ನಮಗೆ ಟೋಟಲ್ ಗಾಬರಿ ಆಗೋಯ್ತು, ಸ್ಟನ್ ಆಗಿಬಿಟ್ಟು. ಇವನು ನನ್ನ ಫೋಟೋ ತೆಗಿತಾ ಇರುವನು ಪಟ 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 ಅಂತ ನಾಲ್ಕು ಫೋಟೋ ತೆಗೆದುಬಿಟ್ಟ. ಅದರದ್ದು
ಆ ಸರ್ಪ ಹಾಗೆ ಸ್ವಲ್ಪ ದೂರದವರೆಗೆ ಹೆಡೆ ಎತ್ತಿಕೊಂಡು ಹೊಳೆಯುತ್ತಾ ಹೋಗಿ ಮಾಯವಾಗಿ ಬಿಡುತ್ತೆ.
ನೀರಿನ ವಾತಾವರಣ ಒಂದು ಆ ಹೊಳಪಿಗೆ ಆ ಹೊಳಪಿಗೆ ಸರಿಯಾಗಿ ಆ ನೀರು ನೀರು ಕೂಡ ಹೊಳೆಯೋಕ್ಕೆ ಶುರುವಾಯಿತು. ಹೀಗೆ ಹೆಡೆ ಎತ್ತಿತು, ಸ್ವಲ್ಪ ಹೊತ್ತು ನೋಡ್ತು, ವಾಪಸ್ ತಿರುಗ್ತು, ಹಾಗೇ ಹೆಡೆ ಎತ್ಕೊಂಡು ಹೋಯಿತು.
ಎಲ್ಲರೂ ದಿಗ್ಮೂಢರಾಗಿ ಬಿಡ್ತಾರೆ. ತಂಡದಲ್ಲಿಯ ಒಬ್ಬರು ತಕ್ಷಣವೇ ಆ ಕೆರೆಯ ನೀರನ್ನ ಬೊಗಸೆಯಲ್ಲಿ ತೆಗೆದುಕೊಂಡು ಅದರ ವಾಸನೆಯನ್ನ ಗಮನಿಸುತ್ತಾರೆ. ಆ ನೀರಲ್ಲಿ ತುಳಸಿಯ ವಾಸನೆ ಘಮಘಮಿಸುತ್ತೆ.
ಹೋದ್ಮೇಲೆ ನಾವು ಅಲ್ಲಿಂದ ಸಿ ಈ ನೀರನ್ನು ತೆಗೆದು ಈಗ ಒಬ್ಬ ಕೈ ಎತ್ತಿದ್ದು, ಈಗ ಮೂಸು ನೋಡಿದೆ, ತುಳಸಿ ಸ್ಮೆಲ್ಲು, ಇಡೀ ನೀರೇ ತುಳಸಿ ಸ್ಮೆಲ್ಲು.
ಅದರ ಗುಂಗಿನಲ್ಲಿಯೇ ದಡಸಿರುತ್ತಾರೆ. ಸ್ಥಳೀಯ ಅಲ್ಲಾದ ಅಚ್ಚರಿಯ ಬಗ್ಗೆ ತನ್ನ ಅನಿಸಿಕೆಯನ್ನ ಇವರ ಮುಂದೆ ವ್ಯಕ್ತಪಡಿಸುತ್ತಾನೆ.
ಅಲ್ಲಿ ಆ ಲೋಕಲ್ ಆದಿಶೇಷನಲ್ಲಿ ಹೇಳಿದೆ, ಅವ್ನು ನಾವೊಂದು ನೂರು ಸಲ ಈ ಕೆರೆಯನ್ನು ಸುತ್ತಿದ್ದೇವೆ ಸರ್, ಇಷ್ಟವರೆಗೆ ಈ ಹಾವು ನಮಗೆ ಕಂಡಿಲ್ಲ. ಇದೇನು ನೀವು ಬಂದಾಗಲೇ ಏನಾದರೂ ಒಂದು ವಿಚಿತ್ರಗಳಾಗ್ತಾ ಇರೋದು. ಮೊದಲ ಸಲ ಬಂದಾಗ ಮಳೆನೇ ಬರ್ದಿದ್ದಿಲ್ಲ ಒಂದು ವರ್ಷ, ನೀವು ಬಂದವತ್ತು ಫುಲ್ಲು ಮಳೆ ಬಂತು. ಈ ಸಲ ನಾವು ಹೋದರೆ ಹಾವು ಕಾಣೋಕ್ಕೆ ಸಿಕ್ತು. ನಾನು ಇಲ್ಲೇ ಸಣ್ಣದರಿಂದ ಬೆಳೆದು ಬಂದವನು, ಇಷ್ಟವರೆಗೆ ನಾನು ಈ ಹಾವನ್ನು ನೋಡಿಲ್ಲ, ಇದು ಹೇಗೆ ಆಯಿತು ಅಂತ ನನಗೂ ಸ್ವಲ್ಪ ಗಾಬರಿ ಆಯಿತು.
ಈ ಸರ್ಪದ ದರ್ಶನವಾದ ನಂತರ ಇವರಿಗೆ ಈ ಸರ್ಪ ಒಳ್ಳೆಯದಕ್ಕೆ ಖಂಡಿತ, ಕೆಟ್ಟದಕ್ಕೆ ಖಂಡಿತ, ಯಾರಿಗೂ ಕಾಣದಿರುವ ಈ ಅಸಾಮಾನ್ಯ ಸರ್ಪ ತನಗೇಕೆ ಕಂಡಿತು ಎಂಬ ಪ್ರಶ್ನೆ ಬೆಂಬಿಡದೆ ಕಾಡತೊಡಗುತ್ತೆ.
ಇದು ಒಳ್ಳೆಯದಕ್ಕೆ ಕಾಣ್ತಾ ಕೆಟ್ಟದಕ್ಕೆ ಕಾಣ್ತಾ ಯಾತಕ್ಕೋಸ್ಕರ ನನಗೆ ಕಾಣ್ತು. ರಾತ್ರಿ ಪ್ರತಿದಿನ ಐದಾರು ದಿವಸನೂ ರಾತ್ರಿ ಹಾವಿದೇ ಕನಸು ಕಾಣ್ತಾ.
ಅದನ್ನು ತಮ್ಮ ಆತ್ಮೀಯ ಗೆಳೆಯರಲ್ಲಿ ಹಂಚಿಕೊಳ್ಳುತ್ತಾರೆ. ತಮಗೆ ಗೊತ್ತಿರುವ ಕೆಲವು ಸ್ವಾಮೀಜಿಗಳನ್ನ, ಜ್ಯೋತಿಷಿಗಳನ್ನೆಲ್ಲ ವಿಚಾರಿಸುತ್ತಾರೆ. ಆದರೆ ಎಲ್ಲಿಯೂ ಕೂಡ ಸ್ಪಷ್ಟವಾದ ಉತ್ತರ ಸಿಗುವುದಿಲ್ಲ.
ಸ್ವಾಮೀಜಿಗಳಲ್ಲಿ, ಭಟ್ರುಗಳಲ್ಲಿ, ಜ್ಯೋತಿಷದವರಲ್ಲೆಲ್ಲ ಕೇಳೋಕ್ಕೆ ಶುರು ಮಾಡಿದೆ. ಕೆಲವರು ಒಳ್ಳೆಯದು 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 ಅಂತ ಹೇಳ್ತಿದ್ರು. ಆದರೂ ನನಗೇನೋ ಒಂದು ಏನೋ ಒಂದು ಕುತೂಹಲ.
ಅದೇ ಸಮಯಕ್ಕೆ ಇವರಿಗೆ ಇವರ ಜೀವನದಲ್ಲಿ ಈ ಕಾಣದ ಅಸಾಮಾನ್ಯ ಶಕ್ತಿಯಿಂದ ಕಂಡುಕೊಂಡ ಒಂದು ಘಟನೆ ನೆನಪಾಗತ್ತೆ. ಅದು ಇವರು ಕೆಲವು ವರ್ಷಗಳ ಹಿಂದೆ ಮೈಸೂರಿನಲ್ಲಿ ಒಂದು ಮನೆಯನ್ನ ಖರೀದಿ ಮಾಡಿರುತ್ತಾರೆ. ಆ ಮನೆಯ ಜಗುಲಿಗೆ ಕಪ್ಪನೆಯ ಗ್ರಾನೈಟ್ ಕಲ್ಲುಗಳನ್ನು ಜೋಡಿಸುವ ಸಂದರ್ಭದಲ್ಲಿ ಒಂದು ಅಚ್ಚರಿ ನಡೆಯುತ್ತೆ. ಅದು ಇವರು ಹಾಕ್ತಾ ಇದ್ದ ಕಪ್ಪನೆಯ ಕಲ್ಲಿನ ಮೇಲೆ ಒಂದು ಬಿಳಿಯ ಬಣ್ಣದ ಶಿವಲಿಂಗ ಮೂಡಿದ್ದು.
ಅದೇ ಥರದಲ್ಲಿ ಮೈಸೂರಲ್ಲಿ ಒಂದು ಮನೆ ಮಾಡಿದೆ ನಾನು. ಮೈಸೂರಲ್ಲಿ ಒಂದು ಮನೆ ಮಾಡಿ ಮೈಸೂರಿನ ಮನೆಗೆ ಬ್ಲ್ಯಾಕ್ ಗ್ರನೈಟ್ ಜಗಲಿಗೆ ಹಾಕಿದೆ. ಪ್ಯೂರ್ ಬ್ಲ್ಯಾಕ್ ಜ ಬ್ಲ್ಯಾಕ್ ಗ್ರನೈಟ್ ಹಾಕಿ ಒಂದು ತಿಂಗಳು ಕಳೆದಾಗ ಒಂದು ಕಡೆಯಲ್ಲಿ, ಒಂದೇ ಒಂದು ಕಡೆ ಟೂ ಬೈ ಟೂ ಕಡೆಯಲ್ಲಿ ಒಂದು ಶಿವಲಿಂಗದ ಒಂದು ಆಕಾರ ಬಂತು, ವೈಟಲ್ಲಿ ಶಿವಲಿಂಗ.
ಇದರಿಂದ ಗಾಬರಿಯಾದ ಇವರು ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿಯ ಅರ್ಚಕರನ್ನ ಕರೆದುಕೊಂಡು ಬಂದು ಆ ಶಿವಲಿಂಗವನ್ನ ತೋರಿಸುತ್ತಾರೆ. ಅದರ ಮಹಿಮೆಯನ್ನ ಇವರಿಗೆ ಹೇಳುತ್ತಾರೆ.
ನಾನು ಹೋಗಿ ಸುಬ್ರಹ್ಮಣ್ಯದಲ್ಲಿ ನಮ್ಮ ಅರ್ಚಕರಿದ್ದಾರೆ, ಜೋಗಿತಾಯರು ಅಂತ, ಅವ್ರನ್ನ ಕರ್ಕೊಂಡು ಬಂದು ತೋರಿಸಿದೆ. ಇದೇನು ಸ್ವಾಮಿ ಮನೆಯಲ್ಲಿ ಶಿವಲಿಂಗದ ಆಕಾರ ಬಂದು ಬಿಡ್ತಲ್ಲ ಏನು ಅಂತ. ಏನು ಗಾಬರಿ ಪಡಬೇಡಿ, ನೀವೆಲ್ಲಿ ಹೋಗ್ತೀರಾ ಅಲ್ಲಿ ಶಿವ ನಿಮ್ಮ ಜೊತೆಯಲ್ಲಿದ್ದಾರೆ.
ಆವತ್ತು ಅವರು ಹೇಳಿದ ಆ ಮಾತು ನೆನಪಾಗಿತ್ತು. ಅದರಂತೆ ಆವತ್ತು ಕಂಡ ಆ ಶಿವನೇ ಇವತ್ತು ಈ ಆದಿಶೇಷನ ರೂಪದಲ್ಲಿ ಕಂಡಿರ್ಬೋದಾ ಎಂಬ ಅನುಮಾನ ಕಾಡುತ್ತೆ. ಕೊನೆಗೆ ಇವರಿಗೆ ಗೊತ್ತಿದ್ದ ಕೇರಳದ ಒಬ್ಬ ಜ್ಯೋತಿಷಿಗಳನ್ನ ಕರೆಸಿ ಅಷ್ಟಮಂಗಳ ಪ್ರಶ್ನೆಯನ್ನ ಹಾಕಿ ಉತ್ತರ ಹುಡುಕುವ ನಿರ್ಧಾರ ಮಾಡುತ್ತಾರೆ. ಅದರಂತೆ ಒಂದು ದಿನ ಕರೆಸುತ್ತಾರೆ.
ದೂರದ ಕೇರಳದಿಂದ ಬಂದ ಜ್ಯೋತಿಷಿಗಳು ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಕೊಂಡ ಆ ಉತ್ತರವಾದ್ರೂ ಏನು? ಆ ಸ್ಥಳದಲ್ಲಿರುವ ಆ ಶಕ್ತಿಯಾದ್ರೂ ಯಾವುದು? ಇಷ್ಟಕ್ಕೂ ಈ ಸ್ಥಳ ಇರೋದಾದ್ರೂ ಎಲ್ಲಿ? ಇದೆಲ್ಲವನ್ನ ನೋಡೋಣ ಒಂದು ಬ್ರೇಕ್ ಆದ್ಮೇಲೆ. ಅಷ್ಟಮಂಗಲ ಪ್ರಶ್ನೆಯನ್ನ ಹಾಕಿದಾಗ ಆ ಕೆರೆಯಲ್ಲಿ ಒಂದು ವಿಷ್ಣುವಿನ ದೇವಸ್ಥಾನವಿರೋದು ಗೊತ್ತಾಗುತ್ತೆ. ಜೊತೆಗೆ ಆ ಸ್ಥಳದಲ್ಲಿ ಆದಿಶೇಷನ ನಿಜ ಸ್ವರೂಪ ಯಾರೆಂದು ಗೊತ್ತಾಗುತ್ತೆ.
ಅದೊಂದು ದಿನ ಮುತ್ತಪ್ಪರಯ್ಯವರು ತಮ್ಮ ತಂಡದ ಜೊತೆಗೆ ಕೃಷ್ಣನ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಸ್ವಾಮೀಜಿಗಳ ಮತ್ತು ಊರವರ ಸಮ್ಮುಖದಲ್ಲಿ ಈ ಸ್ಥಳದಲ್ಲಿ ಅಷ್ಟಮಂಗಳ ಪ್ರಶ್ನೆ ಕೇಳುವ ಪೂಜೆಯನ್ನ ಏರ್ಪಡಿಸುತ್ತಾರೆ. ಸಕಲ ಸಿದ್ಧತೆಯೊಂದಿಗೆ ಅಲ್ಲಿ ಅಷ್ಟಮಂಗಳ ಪ್ರಶ್ನೆಯ ಪೂಜೆಯು ಶುರುವಾಗುತ್ತೆ. ಮೊದಲ ಅಷ್ಟಮಂಗಳ ಪ್ರಶ್ನೆಯಲ್ಲಿ ಈ ಕೆರೆಯಲ್ಲಿ ಒಂದು ವಿಷ್ಣು ದೇವಸ್ಥಾನವಿರುವ ವಿಷಯ ಗೊತ್ತಾಗುತ್ತೆ.
ಈಗ Muthappa Rai ಅವರ ಜವಾಬ್ದಾರಿತ್ವದಲ್ಲಿ ಇಲ್ಲಿ ಒಂದು ತಾಂಬೂಲ ಪ್ರಶ್ನೆ ಇಟ್ಟಿದ್ದೇವೆ. ಈಗ ಕೆರೆದಲ್ಲಿ ದೇವರ ಸಾನ್ನಿಧ್ಯಗಳಿದೆ.
ಜೊತೆಗೆ ಇಲ್ಲಿ ಶ್ರೀಕೃಷ್ಣನ ದೇವಸ್ಥಾನ ಕಟ್ಟಲು ಇವರು ಜಮೀನು ನೀಡ್ತಾ ಇರುವುದರಿಂದ ಕೆರೆಯಲ್ಲಿ ಮುಳುಗಿದ್ದ ಮಹಾವಿಷ್ಣುವನ್ನ ಕೆರೆಯಿಂದ ಮೇಲೆತ್ತಿದ್ರಂತೆ. ಅದಕ್ಕಾಗಿ ಇವರಿಗೆ ಮಹಾವಿಷ್ಣುವೇ ಆದಿಶೇಷನ ರೂಪದಲ್ಲಿ ಕಂಡಿದ್ದಾನೆ ಎಂಬ ವಿಷಯ ಗೊತ್ತಾಗುತ್ತೆ.
ನೋಡಿ, ನೀರಿನ ಅಡಿಯಲ್ಲಿ ವಿಷ್ಣು ದೇವಸ್ಥಾನ ಇದೆ. ನೀವು ಮೇಲುಗಡೆಯಲ್ಲಿ ಹತ್ತು ಎಕರೆಯನ್ನು ಕೃಷ್ಣ ದೇವಸ್ಥಾನಕ್ಕೆ ದಾನ ಮಾಡ್ತಾ ಇದ್ದೀರಾ. ಅಂದರೆ ಆ ವಿಷ್ಣು ದೇವಸ್ಥಾನವನ್ನು ಕೆಳಗಡೆಯಿಂದ ಎತ್ತಿ ಮೇಲೆ ಇಡ್ತಾ ಇದ್ದೀರ. ಅದಕ್ಕೆ ಭಗವಾನ್ ಮಹಾವಿಷ್ಣುವೇ ಪ್ರತ್ಯಕ್ಷ ಆಗಿದ್ದಾನೆ ನಿಮಗೆ ಅಂತ ಹೇಳಿದ್ರು.
ಇವರಿಂದಲೇ ಈ ಸ್ಥಳದಲ್ಲಿ ಮಹಾವಿಷ್ಣು ತನ್ನ ದೇವಸ್ಥಾನವನ್ನ ನಿರ್ಮಾಣ ಮಾಡಿಸಿಕೊಳ್ಳಲು ಇಚ್ಛಿಸಿದ್ದಾನೆ. ಅದಕ್ಕಾಗಿ ಸಾಕ್ಷಾತ್ ಶಿವನೇ ಇವರನ್ನ ಇಲ್ಲಿಗೆ ಕಳುಹಿಸಿದ್ದಾನೆ.
ಆ ಶಿವನೇ ನಿಮ್ಮನ್ನು ಕಳಿಸಿ ಈ ವಿಷ್ಣು ದೇವಸ್ಥಾನವನ್ನು ಎತ್ತಿ ಕೃಷ್ಣ ದೇವಸ್ಥಾನ ಕಟ್ಟಿಸೋಕೆ ನಿಮಗೆ ಮಾಡ್ತಾ ಇರೋದು ಆ ಶಿವನೇ ಅಂತೇಳಿ.
ಅದಕ್ಕಾಗಿ ಇವರು ಶ್ರೀಕೃಷ್ಣನ ದೇವಸ್ಥಾನ ನಿರ್ಮಿಸಲು ಅಭ್ಯಂತರವಿಲ್ಲವೆಂದು ಸೂಚಿಸುತ್ತೆ.
ಸ್ಥಳದಲ್ಲಿ ತಾಂಬೂಲ ಪ್ರಶ್ನೆ ಸ್ವಸ್ತಿಗೆ ಇಟ್ಟುಕೊಂಡು ಪ್ರಾರ್ಥನೆ ಮಾಡಿ ಸ್ಥಳದಲ್ಲಿ ತಾಂಬೂಲ ಪ್ರಶ್ನೆ ಇಟ್ಟಿದ್ದೇವೆ. ಮುತ್ತಪ್ಪಣ್ಣನ ಏನು ಸಂಶಯಗಳಿತ್ತು ಆ ಸಂಶಯಗಳಿಗೆಲ್ಲ ಆನ್ಸರ್ ಕೊಟ್ಟಾಯಿತು. ಇನ್ನು ಇವರ ಮುಖಾಂತರ ಒಗ್ಗಟ್ಟಾಗಿಕೊಂಡು ದೇವಸ್ಥಾನ ಆದಷ್ಟು ಬೇಗ ಆಗಲಿಕ್ಕೆ ದೇವರ ಅನುಗ್ರಹ ಸಿಕ್ಕಬೇಕಂದ್ರೆ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ.
ಜೊತೆಗೆ ಆ ಸರ್ಪ ಹೋದ ದಿಕ್ಕನ್ನ ತಿಳಿದು ಆ ದಿಕ್ಕಿನಲ್ಲಿ ಯೋಗ ನರಸಿಂಹಸ್ವಾಮಿಯ ದೇವಸ್ಥಾನವಿರುವ ವಿಷಯ ಗೊತ್ತಾಗುತ್ತೆ. ಜೊತೆಗೆ ಆ ದೇವಸ್ಥಾನದಲ್ಲಿ ಸರಿಯಾದ ಪೂಜೆ ಪುನಸ್ಕಾರಗಳು ನಡೆಯುತ್ತಿಲ್ಲ. ಅದಕ್ಕಾಗಿ ಆ ದೇವಸ್ಥಾನವನ್ನ ಕೂಡ ಇವರೇ ಅಭಿವೃದ್ಧಿಪಡಿಸಬೇಕೆಂದು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಗೊತ್ತಾಗುತ್ತೆ.
ಅಣ್ಣನ ಕನಸು ಕಾಣಲಿಕ್ಕೆ ಕಾರಣ ಅಲ್ಲಿ ಈಗ ಏನು ನಡೆಯುವುದಿಲ್ಲ. ಅಲ್ಲಿ ಪೂಜಾ ವ್ಯವಸ್ಥೆಗಳೆಲ್ಲ ಬಂದಾದ ಅವಸ್ಥೆ ಇದೆ ಈಗ. ಹೌದು, ಅಲ್ಲಿ ಸಿಂಹರಾಶಿ ಇಷ್ಟು ಬಂದ ರಾಶಿಗೆ ದ್ವಾದಶದಲ್ಲಿ ಗುರು, ಅಲ್ಲಿ ಏನು ನಡೆಯುವುದಿಲ್ಲ. ಈಗ ಅಲ್ಲಿಯ ವ್ಯವಸ್ಥೆಗಳು ಗೊಂದಲದಲ್ಲಿ ಇದೆ, ಅಲ್ಲಿ ಯಾವುದು ನಡೆಯುವುದಿಲ್ಲ.
ಅದೆಲ್ಲದಕ್ಕೂ ಇವರು ತಮ್ಮ ಮನಪೂರ್ವಕವಾಗಿ ಒಪ್ಪಿಕೊಳ್ಳುತ್ತಾರೆ. ಅದರಂತೆ ಈಗ ಅಲ್ಲಿ ದೇವಸ್ಥಾನ ನಿರ್ಮಾಣದ ಕೆಲಸಗಳು ಕೂಡ ನಡೆಯುತ್ತಿವೆ. ಇಂತಹ ಅದ್ಭುತಕಾರಕ ಚಮತ್ಕಾರಿಕ ಕೆರೆಯ ಹಿಂದಿರುವ ಶಕ್ತಿ ಯಾವುದು, ಇದನ್ನ ನಿರ್ಮಾಣ ಮಾಡಿದವರು ಯಾರು ಎಂಬ ಪ್ರಶ್ನೆಗಳು ನಮ್ಮನ್ನ ಕಾಡಿದ್ವು. ಅದಕ್ಕೆ ಸ್ಥಳೀಯರಿಂದ ಉತ್ತರ ಸಿಕ್ಕಿತ್ತು. ಅದು ಹನ್ನೆರಡನೇ ಶತಮಾನ. ಆಗ ತಮಿಳುನಾಡಿನ ಪೆರಂಬೂರಿನ ಮಹಾನ್ ಜ್ಞಾನಿ ಶ್ರೀ ರಾಮಾನುಜಾಚಾರ್ಯರು ತಾವಿದ್ದ ಸ್ಥಳದಲ್ಲಿ ಸ್ಥಳೀಯ ರಾಜನಿಂದ ಅವರ ದೈನಂದಿನ ದೈವಿಕ ಕ್ರಿಯೆಗಳಿಗೆ ವಿಪರೀತ ಅಡ್ಡಿ ಉಂಟಾಗುತ್ತೆ. ಆಗ ಅವರು ಆ ಸ್ಥಳವನ್ನು ಬಿಟ್ಟು ಕಾಲು ನಡಿಗೆಯಲ್ಲಿ ಸಂಚಾರ ಮಾಡುತ್ತಾ ಈ ಕೆರೆಯ ಸ್ಥಳಕ್ಕೆ ಬರ್ತಾರೆ. ಆಗ ಈ ಸ್ಥಳದಲ್ಲಿ ಬಿಟ್ಟಿದೇವರಾಯನ ಆಳ್ವಿಕೆ ಇರುತ್ತೆ. ಅದೇ ಸಮಯದಲ್ಲಿ ಈ ರಾಮಾನುಜಾಚಾರ್ಯರ ಶಿಷ್ಯರಾದ ನಂಬಿ ಎನ್ನುವವರು ಇದೇ ಊರಿನಲ್ಲಿರುತ್ತಾರೆ. ಅವರ ಮುಖಾಂತರ ಬಿಟ್ಟಿದೇವರಾಯನಿಗೆ ಇವರ ಪರಿಚಯವಾಗುತ್ತೆ. ಆ ಸಮಯದಲ್ಲಿ ಬಿಟ್ಟಿದೇವರಾಯನ ಮಗಳಿಗೆ ಒಂದು ಸಮಸ್ಯೆ ಕಾಡುತ್ತಿರುತ್ತೆ. ಅದು ಅವಳಿಗೆ ಒಂದು ಬ್ರಹ್ಮ ರಾಕ್ಷಸಿ ಆವರಿಸಿರುವ ಸಮಸ್ಯೆ. ಅದನ್ನ ತಮ್ಮ ದಿವ್ಯ ದೃಷ್ಟಿಯಿಂದ ಅರಿತ ರಾಮಾನುಜಾಚಾರ್ಯರು ಅದನ್ನ ಈ ಕೆರೆಯ ನೀರಲ್ಲಿ ಸ್ನಾನ ಮಾಡಿಸುವುದರ ಮೂಲಕ ವಾಸಿ ಮಾಡಿ ಪರಿಹರಿಸುತ್ತಾರೆ. ಆ ಅದ್ಭುತ ಶಕ್ತಿಯನ್ನ ಕಂಡ ಬಿಟ್ಟಿದೇವ, ಈ ಆಚಾರ್ಯರು ಸಾಮಾನ್ಯರಲ್ಲ, ಆದಿಶೇಷನ ಅಪರಾವತಾರ ಎಂದು ತಿಳಿದು ಕೂಡಲೇ ವೈಷ್ಣವ ಮತಕ್ಕೆ ಮತಾಂತರವಾಗುತ್ತಾರೆ. ಅನಂತರ ವಿಷ್ಣುವರ್ಧನ ಎಂಬ ಖ್ಯಾತಿ ಹೊಂದುತ್ತಾರೆ. ಇವರ ಮತಾಂತರವನ್ನ ವಿರೋಧಿಸಿದ ಸ್ಥಳೀಯ ಜನ ಆಚಾರ್ಯರಿಗೆ ಒಂದು ಪರೀಕ್ಷೆಯನ್ನ ಒಡ್ಡುತ್ತಾರೆ. ಅದು ಸಾವಿರ ಜನ ಕೇಳುವ ಪ್ರಶ್ನೆಗಳಿಗೆ ಒಂದೇ ಸಲಕ್ಕೆ ಉತ್ತರ ಕೊಡಬೇಕೆಂದು. ಆಗ ರಾಮಾನುಜಾಚಾರ್ಯರು ಯೋಗ ನರಸಿಂಹನಿರುವ ಸ್ಥಳದಲ್ಲಿ ತೆರೆಯ ಮರೆಯಲ್ಲಿ ಕುಳಿತು ಅವರ ಸರ್ವ ಪ್ರಶ್ನೆಗಳಿಗೆ ಉತ್ತರಿಸುತ್ತಾರೆ. ಇವರ ಈ ಶಕ್ತಿ ಕಂಡ ಜನ ತಬ್ಬಿಬ್ಬಾಗಿ ಕುತೂಹಲದಿಂದ ಪರದೆ ಸರಿಸಿ ಆಚಾರ್ಯರನ್ನ ನೋಡುತ್ತಾರೆ. ಆಗ ಆಚಾರ್ಯರು ಆದಿಶೇಷನ ರೂಪದಲ್ಲಿರುತ್ತಾರೆ. ಆಗ ಅದನ್ನು ನೋಡಿದ ಜನ ಆಚಾರ್ಯರ ಶಕ್ತಿ ತಿಳಿದು ಅವರಿಗೆ ಶರಣಾಗುತ್ತಾರೆ. ಅನಂತರ ರಾಮಾನುಜಾಚಾರ್ಯರು ಈ ಸ್ಥಳದಲ್ಲಿ ಹನ್ನೆರಡು ವರ್ಷ ಇದ್ದು ಈ ಕೆರೆಯ ಮಹತ್ವ ಅರಿತು ಇಲ್ಲಿ ಮಹಾವಿಷ್ಣು ನೆಲೆಸಿರುವುದನ್ನು ತಿಳಿದು ಅನಾವಶ್ಯಕವಾಗಿ ಹರಿದು ಹೋಗ್ತಾ ಇದ್ದ ನೀರನ್ನ ತಡೆದು ಎರಡು ಬೆಟ್ಟಗಳ ಮಧ್ಯದಲ್ಲಿ ಗೋಡೆ ಕಟ್ಟಿ ಕೆರೆ ನಿರ್ಮಾಣ ಮಾಡ್ತಾರೆ. ಆನಂತರ ತಮ್ಮ ದಿವ್ಯ ಶಕ್ತಿಯನ್ನೆಲ್ಲ ಈ ಕೆರೆಯಲ್ಲಿ ತುಂಬಿ ಇಲ್ಲಿಯೇ ದೈವಾಧೀನರಾಗ್ತಾರೆ. ಅನಂತರ ಆದಿಶೇಷನ ರೂಪದಲ್ಲಿ ಈ ಕೆರೆಯನ್ನ ಸುತ್ತತೊಡಗುತ್ತಾರೆ. ರಾಮಾನುಜಾಚಾರ್ಯರ ದಿವ್ಯ ಶಕ್ತಿಯಿಂದ, ಯೋಗ ನರಸಿಂಹಸ್ವಾಮಿಯ ಶಕ್ತಿಯಿಂದ ವಿಜೃಂಭಿಸುತ್ತಾ ಮಹಾವಿಷ್ಣುವಿನ ಪುಣ್ಯ ಸ್ಥಳವಾದ ಈ ಕೆರೆಯಲ್ಲಿ ಅಂದಿನಿಂದ ಪವಾಡಗಳು ನಡೆಯತೊಡಗುತ್ತವೆ. ಅಂದಿನ ರಾಮಾನುಜಾಚಾರ್ಯರೇ ಇಂದಿಗೂ ಆದಿಶೇಷನಾಗಿ ಈ ಕೆರೆಯನ್ನ ಸುತ್ತುತ್ತಿದ್ದಾರೆ ಎಂಬ ಪ್ರತೀತಿ ಇದೆ. ಇಂದು ಕಷ್ಟಗಳನ್ನು ಹೊತ್ತು ಈ ಸ್ಥಳಕ್ಕೆ ಹಲವಾರು ಜನ ಬರ್ತಾರೆ. ಅಂಥವರು ಭಕ್ತಿಯಿಂದ ಈ ಆದಿಶೇಷನನ್ನ ಬೇಡಿದ್ರೆ ಕ್ಷಣ ಮಾತ್ರದಲ್ಲಿಯೇ ಅವರ ಕಷ್ಟಗಳು ದೂರವಾಗುತ್ತವೆ.
ಈಗ ಮದುವೆ ಆಗಿರಿಕ್ಕಿಲ್ಲ ಅವ್ರೇನುವೆ, ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಗೋಗಿರ್ತದೆ, ಗಂಡೇ ಸಿಗಲ್ಲ ಅಂತಾರೆ. ಅಂಥವ್ರು ಬಂದು ಏನು ಮಾಡ್ತಾರೆ, ಇಲ್ಲಿ ಬಂದು ಒದ್ದೆ ಬೆಟ್ಟಲ್ಲಿ ಬಂದು ಒಂಬತ್ತು ಸತಿ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಸುಧಾ ಗಂಡು ವರನೂ ಸಿಕ್ಕಿದೆ ಅವ್ರಿಗೆಲ್ಲರಿಗೂ.
ಅದಕ್ಕಾಗಿ ಪ್ರತಿದಿನವೂ ಈ ಕೆರೆಯ ಸ್ಥಳಕ್ಕೆ ಭಕ್ತರು ಧಾವಿಸಿ ತಮ್ಮ ಕೋರಿಕೆಗಳನ್ನ ಈ ದೇವನಿಗೆ ಒಪ್ಪಿಸುತ್ತಾರೆ. ಅದರಂತೆ ಅವರ ಕೋರಿಕೆಗಳು ಈಡೇರುತ್ತಿವೆ. ಅಷ್ಟೇ ಅಲ್ಲದೆ ಈ ಕೆರೆಯ ನೀರಿನಲ್ಲಿ ವನಸ್ಪತಿಯ ಗುಣವಿದೆಯಂತೆ. ಅದರ ಪರಿಣಾಮವಾಗಿ ಈ ಕೆರೆಯ ನೀರನ್ನು ಕುಡಿದರೆ, ಜೊತೆಗೆ ಈ ಕೆರೆಯ ಮೀನುಗಳನ್ನು ತಿನ್ನುವುದರಿಂದ ಹಲವಾರು ಕಾಯಿಲೆಗಳು ಕೂಡ ದೂರವಾಗುತ್ತವೆ.
ಕೆರೆಯ ನೀರನ್ನು ಕುಡಿದ್ರೆ ಸಕಲ ರೋಗ ಪರಿಹಾರ, ಮತ್ತು ಆ ಕೆರೆಯಲ್ಲಿರುವ ಮೀನನ್ನು ತಿಂದರೆ ಸಕಲ ರೋಗ ಪರಿಹಾರ.
ಈ ಕೆರೆಯಲ್ಲಿ ಅಂದು Muthappa Rai ಅವರಿಗೆ ಕಂಡ ಆದಿಶೇಷ ಸಾಕ್ಷಾತ್ ಶಿವನೇ ಇರಬೇಕು. ಮೈಸೂರು ಮನೆಯ ಜಗುಲಿಯ ಕಪ್ಪು ಗ್ರಾನೈಟ್ನಲ್ಲಿ ಕಂಡ ಬಿಳಿ ಶಿವಲಿಂಗ ಅದು ಸಾಕ್ಷಾತ್ ಶಿವನೇ ಅಲ್ಲಿ ಇವರಿಗೆ ಕಂಡಿದ್ದಾನೆ. ಈಗ ರೈ ಅವರ ಈ ಸ್ಥಳದಲ್ಲಿ ಶ್ರೀಕೃಷ್ಣನ ದೇವಸ್ಥಾನ ನಿರ್ಮಾಣ ಮಾಡಲು ಉಚಿತವಾಗಿ ಜಾಗ ನೀಡ್ತಾ ಇರೋದು, ಅಲ್ಲಿ ಸುಮಾರು ಇನ್ನೂರ ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ರೀಕೃಷ್ಣ ದೇವಸ್ಥಾನ ನಿರ್ಮಾಣವಾಗ್ತಾ ಇರೋದು ಎಲ್ಲವೂ ಪವಾಡವೇ ಸರಿ. ಮಹಾವಿಷ್ಣುವಿನ ಸ್ಥಳವಾಗಿ ರಾಮಾನುಜಾಚಾರ್ಯರು ಆದಿಶೇಷನ ರೂಪದಲ್ಲಿ ತಿರುಗಾಡ್ತಾ ಇರೋ ಜನ ಬೆಚ್ಚಿ ಬೀಳುವಂತಹ ಚಮತ್ಕಾರಗಳು ನಡೆಯುತ್ತಿರುವ ಈ ಕೆರೆಯ ಸ್ಥಳವಿರುವುದು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆರೆ ತೊಣ್ಣೂರಲ್ಲಿ. ಈಗ ಇದು Tonnur Kere ಎಂದೇ ಪ್ರಸಿದ್ಧಿಯಾಗಿದೆ. ಈ ಸ್ಥಳದಲ್ಲಿ ಈ ಆದಿಶೇಷನಿಂದ ನಡೆಯುತ್ತಿರೋ ಚಮತ್ಕಾರಗಳಿಗೆ ಬರವಿಲ್ಲ. ಈ ಚಮತ್ಕಾರಗಳಿಂದ ಭಕ್ತರಿಗೆ ಒಳ್ಳೆಯದಾಗುತ್ತೆ ಅನ್ನುವುದು ಸಂತೋಷದ ವಿಷಯ. ಈ ಕಾರ್ಯ ಹೀಗೆ ಮುಂದುವರಿಯಲಿ. ಇನ್ನೂ ಸಾಕಷ್ಟು ಜನ ಭಕ್ತರು ಈ ಸ್ಥಳದ ಮಹಿಮೆಗಳಿಗೆ ಸಾಕ್ಷಿಯಾಗಿ ತಮ್ಮ ಜೀವನದಲ್ಲಿ ಒಳಿತನ್ನು ಕಾಣಲಿ ಅಂತ ಪ್ರಾರ್ಥಿಸೋಣ.
ನಮಸ್ತೆ ಪುಂಡರೀಕಾಕ್ಷ ನಮಸ್ತೆ ಪುರುಷೋತ್ತಮ ನಮಸ್ತೆ ಸರ್ವಲೋಕಾತ್ಮನ್ ನಮಸ್ತೆ ತಿಗ್ಮಚಕ್ರಿಣೇ. ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ರಾಮಾನುಜಾಚಾರ್ಯರಿಂದ ನಿರ್ಮಾಣಗೊಂಡು ಮಹಾವಿಷ್ಣುವಿನ ಶಕ್ತಿಯಿಂದ ಚಮತ್ಕಾರಿ ಸ್ಥಳವಾಗಿದೆ ಈ ಕೆರೆಯ ಸ್ಥಳ. ಈ ಕೆರೆಯಲ್ಲಿ ನಡೆಯುತ್ತಿರುವ ಪ್ರತಿಯೊಂದು ಅಚ್ಚರಿಗಳಿಗೂ ಇಲ್ಲಿ ಜೀವಂತ ಸಾಕ್ಷಿಗಳಿವೆ. ವಿಜ್ಞಾನ ಏನೇ ಅಂದ್ರೂ, ತಂತ್ರಜ್ಞಾನ ಅದೆಷ್ಟೇ ಮುಂದುವರೆದಿದ್ರೂ ನಂಬಿಕೆಯಲ್ಲಿ ಇದು ಸಾಧ್ಯ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ನಿಖರ ಸುದ್ದಿಗಾಗಿ ನೋಡ್ತಾ ಇರಿ Prajaa TV.
ಇಂತಹ ಘಟನೆ, ಸ್ಥಳ ಮತ್ತು ವ್ಯಕ್ತಿಗಳ ಬಗ್ಗೆ ಮಾಹಿತಿ ನಿಮ್ಮಲ್ಲಿದ್ದರೆ ಸಂಪರ್ಕಿಸಬೇಕಾದ ವಿಳಾಸ: Prajaa TV Idu Saadhya ವಿಭಾಗ, ಸಂಪರ್ಕ ಇನ್ಫೋ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್, ಶೇಜಾನ್ ಲ್ಯಾವೆಲೆ, ನಾಲ್ಕನೇ ಮಹಡಿ, ನಂಬರ್ ಹದಿನೈದು, ವಾಲ್ಟನ್ ರೋಡ್, ಬೆಂಗಳೂರು ಐದು ಆರು ಸೊನ್ನೆ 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 ಒಂದು. ಫೋನ್ ನಂಬರ್ ಏಳು ಸೊನ್ನೆ ಎರಡು ಎರಡು ಸೊನ್ನೆ ಒಂದು ಸೊನ್ನೆ ಐದು ಒಂದು ಒಂಬತ್ತು.